ಸರ್, ನಾನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಪ್ರದೀಪ್ ಶೆಟ್ಟಿ ಅಂತ ನನ್ನ ಹೆಸರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದು ಸಮಾಜಮುಖಿಯಾದಂಥ ಕೆಲಸಗಳನ್ನು, ಒಂದಷ್ಟು ಕೆಲಸಗಳನ್ನು ಮಾಡ್ತಾ ಇದೆ. ಅದರಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಅಂತ ಹೇಳುವಂಥದ್ದು ನಮ್ಮೂರು ನಮ್ಮ ಕೆರೆ ಅಂತ ಹೇಳಿ. ಹೆಸರೇ ಸೂಚಿಸುವಂತೆ ಹೇಗಿದೆ ಅಂತ ಕೇಳಿದರೆ ಅದು ಧರ್ಮಸ್ಥಳದ ಕಾರ್ಯಕ್ರಮ ಅಲ್ಲ, ನಮ್ಮ ಊರಿನವರು ಸೇರಿ ಧರ್ಮಸ್ಥಳದ ಸಹಯೋಗದೊಂದಿಗೆ ನಡೆಯುವಂಥ ಈ ಒಂದು ಕಾರ್ಯಕ್ರಮಗಳು. ಹೇಗೆ ಹಿಂದಿನ ಕಾಲದಲ್ಲಿ ಕೆರೆಯನ್ನೇ ನಂಬಿಕೊಂಡು ಜನ ಇರ್ತಾ ಇದ್ರ, ಈಗ ಇವತ್ತು ಕುಡಿಯೋ ನೀರಿಗೆ ಅಥವಾ ಬೇರೆ ಬೇರೆ ಇದಕ್ಕೆ ಎಲ್ಲ ಬೋರ್ವೆಲ್ಗಳೆಲ್ಲ ಬಂದಿದೆ. ಅದು ಕೆರೆಗಳು ಸ್ವಲ್ಪ ಒತ್ತುವರಿಯಾಗಿ ಇವತ್ತು ಕೆರೆಯ ನೀರುಗಳೆಲ್ಲ ಬತ್ತಿ ಹೋದಂಥ ಕಾಲದಲ್ಲಿ ಮುಖ್ಯವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಮಾರ್ಗದರ್ಶನದಲ್ಲಿ ಇವತ್ತು ಕೆರೆಗಳ ಕೆಲಸಗಳನ್ನು ಪ್ರಾರಂಭ ಮಾಡಿದ್ದೇವೆ.
ರಾಜ್ಯದಲ್ಲಿ ಎಷ್ಟು ಆಗ್ಯಾವ ಸರ್ ಧಾರವಾಡ?
ಈಗ ರಾಜ್ಯದಿಂದ 945 ಕೆರೆಗಳನ್ನು ಈಗ ಆಯ್ಕೆ ಮಾಡಲಾಗಿದೆ. ಅದರಲ್ಲಿ ಸುಮಾರು 840 ಕೆರೆಗಳು ಈಗಾಗಲೇ ಪೂರ್ತಿಗೊಂಡಿದೆ. ಇದು ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಸುಮಾರು 23 ಕೆರೆಗಳಾಗಿದೆ. ಈ ಕೆರೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸುಮಾರು 57 ಕೋಟಿ ರೂಪಾಯಿಯನ್ನು ಪೂಜ್ಯ ಹೆಗಡೆಯವರು ಧರ್ಮಸ್ಥಳದಿಂದ ಈ ಒಂದು ಟ್ರಸ್ಟಿಂದ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ BC ಟ್ರಸ್ಟಿಂದ 57 ಕೋಟಿ ರೂಪಾಯಿಗಳನ್ನು ಈ ಕೆರೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಉಪಯೋಗಿಸಿದೆ.
ಈಗೆಲ್ಲ ಬೇಸಿಗೆಲೆಲ್ಲ ಚೆನ್ನಾಗಿ.
ಈಗ ಎಲ್ಲ ಕಡೆಯಲ್ಲಿ ಸರ್ ಬೇಸಿಗೆಯಲ್ಲಿ ನೀರು ನಿಲ್ತದೆ. ಉದಾಹರಣೆಗೆ ಇವತ್ತು ನಾವು ನಿಂತಂಥ ಕೆರೆ ಒಂದು ಕಡೆ ಗ್ರೌಂಡಿನ ಹಾಗೆ ಇತ್ತು. ಇಲ್ಲಿ ಜನ ಎಲ್ಲ ಬಂದು ರಿಕ್ವೆಸ್ಟ್ ಮಾಡಿದಾಗ ನಾವು ಈ ಕೆರೆಯನ್ನು ಆಯ್ಕೆ ಮಾಡಿಕೊಂಡೆವು. ಊರಿನವರು ಇದಕ್ಕೊಂದು ಸಮಿತಿ ಮಾಡಿದೆವು. ಊರಿನವರು ಬಹಳ ಒಳ್ಳೆಯ ಒಂದು ಸಪೋರ್ಟನ್ನು ಕೊಟ್ಟರು. ಗ್ರಾಮ ಪಂಚಾಯತಿನವರು ಒಳ್ಳೆಯ ಸಪೋರ್ಟನ್ನು ಕೊಟ್ಟರು. ಇವತ್ತು ನಿಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ ಈ ಕೆರೆಯಲ್ಲಿ ಎಷ್ಟು ನೀರು ನಿಂತಿದೆ ಅಂತ ಹೇಳುವಂಥದ್ದು. ಅವರೊಬ್ಬರ ಒಬ್ಬೊಬ್ಬರ ಕೃಷಿಕರ ಅನುಭವವನ್ನು ಕೇಳಿದರೆ ಗೊತ್ತಾಗುತ್ತೆ. ಯಾವುದೋ ಒಂದು ಸಂದರ್ಭದಲ್ಲಿ ಏನೂ ಇಲ್ಲದಂಥ ಈ ಒಂದು ಜಾಗದಲ್ಲಿ ಇವತ್ತು ಕೃಷಿಗೆ ಒಂದಷ್ಟು ಬಳಕೆಯಾದರೆ ಸಾವಿರಾರು ದನಕರುಗಳಿಗೆ ಇದೊಂದು ಉಪಯೋಗಕ್ಕೆ ಬಂದಿದೆ. ಅದ್ರ ಜೊತೆಗೆ ಇದರ ಸುತ್ತಮುತ್ತ ಇರುವಂಥ ನೂರಾರು ಏನು ಬೋರ್ವೆಲ್ಗಳಿದೆ, ಅದು ರೀಚಾರ್ಜ್ ಆಗಿದೆ ಅಂತ ಹೇಳುವಂಥದ್ದು ನಾವು ಬಹಳ ಹೆಮ್ಮೆ ಪಡುವಂಥ ವಿಚಾರಗಳು ಸರ್.
ಹಾಗಾಗಿ ಇದನ್ನು ಈ ಕೆರೆಯನ್ನು ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಗ್ರಾಮದಲ್ಲಿ ಗ್ರಾಮಸ್ಥರ ಸಹಕಾರದೊಂದಿಗೆ ಒಂದು ಸಭೆಯನ್ನು ಮಾಡಿ ಈ ಕೆರೆಯನ್ನು ಹೂಳು ತೆಗೀಲಿಕ್ಕೆ ಒಂದು ಕೆರೆ ಸಮಿತಿಯನ್ನು ರಚನೆ ಮಾಡಿ ಇದೇ ಗ್ರಾಮದ ಭೀಮಪ್ಪ ಕಮತರಮ ಅನ್ನೋ ಒಂದು ರೈತರ ಸಮ್ಮುಖದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿಕೊಂಡು ಇಡೀ ಗ್ರಾಮಸ್ಥರ ಒಂದು ಸಹಕಾರ ಮತ್ತು ಇಲ್ಲಿ ನಮ್ಮ ಕಾರ್ಯಕರ್ತರು ಈ ಭಾಗದಲ್ಲಿ ನಮ್ಮ ಕೃಷಿ ಮೇಲ್ವಿಚಾರಕರ ರವಿ ಅಂತೇಳಿ ಒಬ್ಬರು ವರ್ಕ್ ಮಾಡಿದ್ದಾರೆ. ಅದೇ ರೀತಿ ಈ ಭಾಗದಲ್ಲಿ ವಲಯ ಮೇಲ್ವಿಚಾರಕರಾಗಿ ಶಿಲ್ಪಾ ನಾಯಕ್ ಅಂತೇಳಿ ಒಬ್ಬರು ಮಹಿಳೆಯರಿದ್ದರು. ಅವರೆಲ್ಲರ ಒಂದು ಸಹಕಾರದಿಂದ ಈ ಕೆರೆಯನ್ನು ಆಯ್ಕೆ ಮಾಡಿದ್ವಿ. ಸೊ ಈ ಕೆರೆಯನ್ನು ಆಯ್ಕೆ ಮಾಡಿ ನಾವು ಪೂಜ್ಯರಿಗೆ ಈ ಮನವಿಯನ್ನು ಸಲ್ಲಿಸಿದಾಗ ಪೂಜ್ಯರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ BC trust ಅಡಿಯಲ್ಲಿ 6,60,000 ರೂಪಾಯಿಯನ್ನು ಈ ಕೆರೆ ಕಾಮಗಾರಿಗೆ ನಮಗೆ ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. ಸುಮಾರು 5.5 ಲಕ್ಷದಲ್ಲಿ ಈ ಕೆರೆಯನ್ನು ಸಂಪೂರ್ಣವಾಗಿ ಹೂಳು ತೆಗೆದು ಸುಮಾರು 8,000 ಲೋಡಷ್ಟು ಮಣ್ಣನ್ನು ಈ ಕೆರೆಯಿಂದ ಹೊರಗಡೆ ರೈತರಿಗೆ ಕೊಟ್ಟಿದೆ. ಮತ್ತು ಈ ಕೆರೆ ದಂಡೆ ಇಲ್ಲಾಗಿತ್ತು, ಸೊ ಈ ಸುತ್ತಲೂ ಕೆರೆ ದಂಡೆಯನ್ನು ಕೂಡ ಮಾಡಿ ಇವತ್ತು ಆಶ್ಚರ್ಯ ಅಂತ ಹೇಳಿದ್ರೆ ನಾವು ಕಳೆದ ವರ್ಷ ಇದೇ ಟೈಮಲ್ಲಿ ಈ ಕೆರೆಯನ್ನು ಕಾಮಗಾರಿ ಮಾಡೋಕ್ಕಿಂತ ಮೊದಲು ಈ ಕೆರೆಯಲ್ಲಿ ಯಾವುದೇ ಒಂದು ನೀರಿನ ಅಂಶ ಇಲ್ಲಾಗಿತ್ತು. ಬಟ್ ಇವತ್ತು ನಾವು ನೋಡಬೇಕಾದಂಥ ಬಹಳ ಸುಂದರವಾದ ಕ್ಷಣ ಅಂತ ಹೇಳಲಿಕ್ಕೆ ಬಯಸ್ತೇವೆ. ಯಾಕಂದರೆ ನಾಡಿದ್ದು 22ನೇ ತಾರೀಕಿಗೆ ವಿಶ್ವ ಜಲ ಸಂರಕ್ಷಣಾ ದಿನ ಅಂತೇಳಿ ನಾವು ಏನು ಆಚರಣೆ ಮಾಡ್ತೇವೆ, ಅದಕ್ಕೆ ಪೂರಕವಾಗಿ ಇವತ್ತು ಈ ಒಂದು ಕೆರೆಯನ್ನು ನೋಡಿದಾಗ ಬಹಳ ಸಂತೋಷ ಅನ್ನಿಸ್ತದೆ. ಯಾಕಂದರೆ ಇವತ್ತು ಮಾರ್ಚ್ ನಾವು ಮೂರನೇ ವಾರದ ಕೊನೆಯ ದಿನದಲ್ಲಿದ್ದೇವೆ. ಆದರೂ ಕೂಡ ಇವತ್ತು ಅಪಾರ ಪ್ರಮಾಣದ ನೀರು ಸಂಗ್ರಹಣೆ ಆಗಿದೆ. ಇಲ್ಲಿ ರೈತರು ಹೇಳಿದ ಹಾಗೆ ಒಂದು ವಾರದ ಹಿಂದೆ TC ಏನು ಟ್ರಾನ್ಸ್ಫಾರ್ಮರ್ ಏನು ಹೇಳ್ತೇವೆ ಅದು ಕೂಡ ಕೆಟ್ಟ ಹೋದ ಸಂದರ್ಭದಲ್ಲಿ ಕಬ್ಬು ಬೆಳೆ ಒಣಗುವಂಥ ಸಂದರ್ಭದಲ್ಲಿ ಕೆರೆಯ ನೀರನ್ನು ಬಳಕೆ ಮಾಡಿಕೊಂಡು ನಮ್ಮ ಕಬ್ಬು ಕೃಷಿಯನ್ನು ಜೀವಂತವಾಗಿ ಅಥವಾ ಬೆಳೀಲಿಕ್ಕೆ ಒಂದು ಸಹಕಾರ ಆಗಿದೆ ಅಂತ ರೈತರು ಕೂಡ ಈ ಒಂದು ಕೆರೆಯ ಕಾಮಗಾರಿಯ ಬಗ್ಗೆ ಸಂತಸನ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್. ಇನ್ನೂ ಸಾಕಷ್ಟು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮಗಳನ್ನು ಕೂಡ ಈ ಗ್ರಾಮಸ್ಥರು ಅಪೇಕ್ಷೆ ಪಡ್ತಾ ಇದ್ದಾರೆ. ಸೊ ಮುಂದಿನಗಳಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನೆಲ್ಲ ಸೌಲಭ್ಯಗಳಿದ್ದಾವೆ ಆ ಗ್ರಾಮಕ್ಕೆ ನಾವು ಕೊಡಲಿಕ್ಕೆ ತಯಾರಿದ್ದೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಸರ್.
ಓಂ ಶ್ರೀ ಮಂಜುನಾಥಾಯ ನಮಃ. ವಿಶೇಷವಾಗಿ ತಮ್ಮೆಲ್ಲರೂ ಕೂಡ ವಿಶ್ವ ಜಲ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹತ್ತು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ರಾಜ್ಯಾದ್ಯಂತ ಅನುಷ್ಠಾನ ಮಾಡ್ತಿರೋ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದೇ ರೀತಿ ರಾಜ್ಯದಲ್ಲಿ ಸುಮಾರು ಸರ್ ಹೇಳಿದಾಗ ಈಗ ಲೆಕ್ಕಾಚಾರಗಳನ್ನು ತಿಳಿಸಿದ ಹಾಗೆ ಸುಮಾರು 845 ಕೆರೆಗಳನ್ನು ಕೂಡ ಇಲ್ಲಿವರೆಗೆ ಕಾಮಗಾರಿಯನ್ನು ಸಂಪೂರ್ಣವನ್ನು ಗೊಳಿಸಿದ್ದಾರೆ. ನಾನಿಲ್ಲಿ ಕೃಷಿ ಮೇಲ್ವಿಚಾರಕರಾಗಿ ಕಳೆದ 3 ವರ್ಷದಿಂದ ಕರ್ತವ್ಯ ನಿರ್ವಹಿಸಿದ್ದು. ಈಗ ನೀವು ನೋಡ್ತಿರುವಂಥ ಜೋಗಿ ಕೆರೆ ನನ್ನ ಪ್ರಥಮ ಕೆರೆ ಆಗಿದೆ. ಈ ಕೆರೆ ಕಾಮಗಾರಿ ನನ್ನ ಅನುಭವಗಳನ್ನು ತಮ್ಮ ಎದುರಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಪ್ರಥಮವಾಗಿ ಮೊದಲನೇ ಕೆರೆ ಅಂದಾಗ ಸ್ವಲ್ಪ ಮಟ್ಟದ ಭಯ ಇತ್ತು. ಆದರೆ ನಮ್ಮ ಮೇಲಧಿಕಾರಿಗಳ ಜಿಲ್ಲಾ ನಿರ್ದೇಶಕರಿರ್ಬೋದು, ಪ್ರಾದೇಶಿಕ ನಿರ್ದೇಶಕರು, ತಾಲೂಕಿನ ಯೋಜನಾಧಿಕಾರಿಗಳು ಮತ್ತು ನಮ್ಮ ಕೆರೆ ಅಭಿಯಂತರರ ಮಾಹಿತಿ ಮಾರ್ಗದರ್ಶನದಿಂದ ಒಂದು ಅದ್ಭುತವಾದ ಕೆರೆ ಈಗ ಮೂಡಿ ಬಂದಿರುವುದು ನನಗೆ ಸಂತೋಷದ ವಿಚಾರ. ಹಾಗೆ ಪೂಜ್ಯರ ಒಂದು ಪರಿಕಲ್ಪನೆ ನಮ್ಮೆಲ್ಲರ ಬುದ್ಧಿಮಟ್ಟಕ್ಕಿಂತ ಜಾಸ್ತಿ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಈ ಒಂದು ಜೀವಜಲವನ್ನು ಉಳಿಸ್ಲಿಕ್ಕೋಸ್ಕರ ಒಂದು ಇಂತಹ ಅದ್ಭುತ ಒಂದು ಕಾರ್ಯಕ್ರಮವನ್ನು ನಮ್ಮೆಲ್ಲರಿಗೂ ಕೂಡ ತಂದು ಕೊಟ್ಟಿದ್ದಾರೆ. ಅಂತಂದರೆ ಈ ಪ್ರತಿಯೊಂದು ಹನಿಯು ಅಮೃತಕ್ಕೆ ಸಮಾನ ಅಂತ ಹೇಳ್ತೀವಿ. ಇಂಥ ಜೀವಜಲವನ್ನು ಉಳಿಸ್ಲಿಕ್ಕೋಸ್ಕರ ಪರಮ ಪೂಜ್ಯರು ಒಂದು ನಮ್ಮೂರು ನಮ್ಮ ಕೆರೆ ಎನ್ನುವ ಒಂದು ಯೋಜನೆಯನ್ನು ತಂದುಕೊಟ್ಟು ಗ್ರಾಮದಲ್ಲಿರುವಂತಹ ಕೆರೆಗಳನ್ನು ಹೂಳೆತ್ತುವ ಮುಖಾಂತರ ಬತ್ತಿ ಹೋಗಿರುವಂಥ ಕೆರೆಗಳಿಗೆ ಮರುಜೀವವನ್ನು ತುಂಬುವಂಥ ಕೆಲಸವನ್ನು ಇದನ್ನು ಪೂಜ್ಯರ ಮಾರ್ಗದರ್ಶನ ಹಾಗೂ ನಮ್ಮೆಲ್ಲ ಅಧಿಕಾರಿ ವರ್ಗದವರ ಮಾರ್ಗದರ್ಶನದಿಂದ ನಾವೆಲ್ಲರೂ ಕೂಡ ಇದನ್ನು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಸುಮಾರು 4 ಎಕರೆ 14 ಗುಂಟೆ ಇರುವಂತಹ ಈ ಜೋಗಿ ಕೆರೆಯನ್ನು ನಾವು ಇದನ್ನು ಸಂಪೂರ್ಣವಾಗಿ ಹೂಳೆತ್ತುವ ಮುಖಾಂತರ ಕಳೆದ ವರ್ಷ ಇದೇ ಸಮಯದಲ್ಲಿ ನಾವು ಈ ಕೆರೆ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ವಿ. ಆ ಸಂದರ್ಭದಲ್ಲಿ ಯಾವುದೇ ರೀತಿ ನೀರಿಲ್ಲಾರ್ದೆ ಬತ್ತಿ ಹೋಗಿರುವಂಥ ಈ ಕೆರೆ ಈ ವರ್ಷ ನಾವು ಬಂದಾಗ ಅತ್ಯದ್ಭುತವಾಗಿ ನೀರು ತುಂಬಿ ನೋಡಲಿಕ್ಕೆ ಒಂದು ಮನೋಹರ ದೃಶ್ಯವಾಗಿ ನಮಗೆ ಕಾಣ್ತಿದೆ. ಎಷ್ಟೋ ಸಲ ನಾನು ಈ ಭಾಗದಲ್ಲಿ ಬಂದಾಗ ಒಂದೆಡೆ ದಂಡೆ ಮೇಲೆ ಕೂತು ನೋಡ್ತಾ ಇರ್ತೇನೆ. ಪ್ರಾಣಿ ಪಕ್ಷಿಗಳಿರ್ಬೋದು, ದನಕರುಗಳು ಬಂದು ಒಂದು ನೆಮ್ಮದಿಯಿಂದ ನೀರನ್ನು ಕುಡಿಯುವಂಥ ಸಂದರ್ಭದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ. ಯಾಕಂದರೆ ಇಂತಹ ಒಂದು ಕೆಲಸವನ್ನು ನನ್ನ ಕಡೆಯಿಂದ ಮಾಡಲಿಕ್ಕಾಗೋದಿಲ್ಲ. ಆದರೆ ನಾನು ಮೇಲಿರೋನು ನಂಬ್ತೇನೆ. ಯಾಕಂತ ಹೇಳಿದರೆ ದೇವರ ಮೇಲಿರುವ ಭಗವಂತನ ಹೇಳಿದೆ ಭೂಮಿಯ ಮೇಲೆ ಒಂದು ಹುಲ್ಲು ಕಳ್ಳಿ ಕೂಡ ಅಳ್ಳಾಡೋದಿಲ್ಲ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಇಂತಹ ಒಂದು ಅಭೂತಪೂರ್ವ ಕಾರ್ಯಕ್ಕೆ ದೇವರ ಆಶೀರ್ವಾದ ಇಲ್ಲದೆ ನಾವು ಯಾರು ಕೂಡ ಮಾಡೋಕ್ಕಾಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಪ್ರಾಣಿ ಪಕ್ಷಿಗಳ ನೀರು ಕುಡಿಯುವಂಥ ಸಂದರ್ಭದಲ್ಲಿ ಒಂದೇನೋ ಮನಸ್ಸಿಗೆ ನೆಮ್ಮದಿ. ಇಂಥ ಒಂದು ಕಾರ್ಯಕ್ಕೆ ಕೈ ಜೋಡಿಸಿ ನಮಗೆಲ್ಲ ಸಹಕಾರ ನೀಡುವಂಥ ತಾಲೂಕು ಗ್ರಾಮದ ಗ್ರಾಮಸ್ಥರಿಗೂ, ಗ್ರಾಮ ಪಂಚಾಯತಿಗೂ, ಹಾಗೆ ಅದೇ ರೀತಿ ಈ ವಲಯದಲ್ಲಿ ಕೆಲಸ ಮಾಡುವಂತಹ ಶಿಲ್ಪಾ ನಾಯಕನ ಮೇಡಮ್ ಅವರು ಕೂಡ ಒಳ್ಳೆಯ ಸಹಕಾರ ನೀಡಿದ್ದಾರೆ. ಅದೇ ರೀತಿ ನನಗೆ ಮಾಹಿತಿ ಮಾಡಿಸುವಂಥ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಎಲ್ಲರಿಗೂ ವಿಶೇಷವಾಗಿ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸುತ್ತಾ ನನ್ನ ಮಾತುಗಳು ವಿರಾಮ ಕೊಡ್ತೇನೆ.
ಕೆರೆ ಅನ್ನೋ ಶೇಪ್ನಾಗ ಆಕಾರ ಇರಾಕಿಲ್ಲ ಸರ್. ಅದು ಪೂರ ಫ್ಲ್ಯಾಟ್ ಹೊಲಗ ಗದ್ದೆ ಹಂಗಿರುತ್ತೆ ಸರ್, ಆ ಟೈಪ್ ಶೇಪ್ನಾಗ ಇತ್ತು ಸರ್. ಬಟ್ ಒಂದು ಕಡೆ ಸ್ವಲ್ಪ ಒಂದು ತಗ್ಗಿತ್ತು ಸರ್, ಅದರಿಂದನೇ ಸ್ವಲ್ಪ ನೀರು ನಿಲ್ತದೆ ರೀ. ಆದ್ರೆ ಭಾಳ ನೀರು ಶೇಖರಣೆ ಆಗ್ತಿರ್ಕಿಲ್ಲ ಸರ್. ಒಂದು ತಿಂಗಳು ಜನವರಿ ಅಂದ್ರೆ ಡಿಸೆಂಬರ್ ಎಂಡ್ ಒಳಗೆ ಅಂದ್ರೆ ಸರ್ ಖಾಲಿ ಆಗಿಬಿಡುತ್ತೆ ಸರ್. ಇವಾಗ ಧರ್ಮಸ್ಥಳ ಇದ್ರಿಂದ ಯೋಜನೆಯಿಂದ ನಾವು ಅವ್ರಿಗೆ ಬೇಡಿಕೆ ಇಟ್ಟಿವಿ ಸರ್. ರಿಕ್ವೆಸ್ಟ್ ಮಾಡ್ಕೊಂಡಾಗ ನಮ್ಮ ರೈತರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವ್ರು ನಮ್ಗೆ ಮಾಡಿಕೊಡ್ತೇವೆ ಅಂತ ಭರವಸೆ ಕೊಡ್ತಾರೆ. ಹೋದ ಸಲ ಕಾಮಗಾರಿ ಕೈಗೆತ್ಕೊಂಡು ಸರ್, ಕೈಗೆತ್ಕೊಂಡು ಈ ಸಲ ಕಂಪ್ಲೀಟ್ ಮಾಡಿದಾರೆ ಸರ್. ಕಂಪ್ಲೀಟ್ ಮಾಡಿದಾಗ ನಮ್ಗೆ ಈಗ ಸುತ್ತಮುತ್ತಲು ಇದ್ದ ಬೋರ್ಗಳೆಲ್ಲ ಸರ್ ಆಲ್ಮೋಸ್ಟ್ ಎಲ್ಲ 100ರಿಂದ 200 ಬೋರ್ ಅದ ಸರ್ ಸುತ್ತಮುತ್ತಲ. ಮತ್ತು ಊರ ತನಕ ನಮ್ಗೆ ಕುಡಿ ನೀರಿನ ವ್ಯವಸ್ಥೆ ಆಯ್ತು ಸರ್. ಅವೆಲ್ಲ ಬೋರ್ ರಿಚಾರ್ಜ್ ಫುಲ್ ಆಗಿದೆ ಸರ್. ಲಾಸ್ಟ್ ಟೈಮ್ ವಿಚಾರ ಮಾಡಿ ಸರ್, ಈ ವರ್ಷ ಮತ್ತು ಲಾಸ್ಟ್ ಟೈಮ್ ವಿಚಾರ ಮಾಡಿ ಸರ್. ಲಾಸ್ಟ್ ಟೈಮ್ ಈ ದಿನದಾಗ ಸರ್ ಕುಡಿ ನೀರು ಇರಾಕಿಲ್ಲ ಸರ್ ನಮ್ಗೆ ಊರಾಗ, ಬೋರೆಲ್ಲ ಬತ್ತಿ ಹೋಗಿದ್ದು ಸರ್. ಈ ಟೈಮ್ದಾಗ ಇನ್ನೂ ಬೋರ್ ಎಲ್ಲ ಚಲೋ ಅದ ಸರ್, ರಿಚಾರ್ಜ್ ಅದ ಸರ್. ಮತ್ತು ಕುಡಿ ನೀರಿಗೂ ನಮ್ಗೆ ಏನು ಕೊರತೆ ಆಗಿಲ್ಲ ಸರ್. ಹಾಂ, ದುಡ್ಡೆಲ್ಲ ಅವ್ರು ಹಾಕಿದ್ರು ಸರ್. ನಮ್ಮ ಕಡೆಯಿಂದ ಗ್ರಾಮಸ್ಥರಿಂದ ಅವ್ರಿಗೆ ಬರೀ ಈ ಯಾವುದೇ ಥರದಿಂದ ಇದೆ ಸರ್. ಅವ್ರು ಊಟದ ಒಂದು ವ್ಯವಸ್ಥೆ ಮಾಡಿಕೊಟ್ಟಾರೆ. ಮಣ್ಣು ಹೂವು ತೊಗೊಂಡೋಗಿ ರೈತರಿಗೆಲ್ಲ ವ್ಯವಸ್ಥೆ ಮಾಡ್ಕೊಟ್ಟಾರೆ ಸರ್. ಅವ್ರಿಗೆ ಏನು ಸಹಕಾರ ಕೇಳಿದೇವೆ ಇಷ್ಟ ಸರ್. ದುಡ್ಡಿನ ವ್ಯವಸ್ಥೆ ನಮ್ಮ ಗ್ರಾಮಸ್ಥರಿಂದ ಏನು ಹಾಕಿಲ್ಲ ಸರ್. ಇಲ್ಲ ಆಗ್ತದೆ, ಸಾಧ್ಯನೇ ಇಲ್ಲ ಸರ್. ನರೇಗಾ ಯೋಜನೆ ಅಡಿ ಹೂ ಎತ್ತಿದ್ ಸರ್, ಪ್ರತಿ ವರ್ಷ ಎತ್ತಿದ್ರೆ. ಬಟ್ ಅದು ಕೆಲಸ ಅಷ್ಟು ನೀಟ್ ಆಗ್ತಿರ್ತ ಸರ್. ಬಟ್ ಈ ಥರ ಕೆಲಸನೂ ಆಗ್ತಿರ್ತಿಲ್ಲ ಸರ್. ಅದು ನರೇಗಾದವ್ರು ಏನು ಸರ್, ಮನುಷ್ಯರಿಗೆ ಮತ್ತು ಮಷಿನ್ಗೆ ಭಾಳ ವ್ಯತ್ಯಾಸ ಐತೆ ಸರ್ ಕೆಲಸ ಮಾಡ್ಬೇಕು. ಅದಕ್ಕೆ ಈಗ ಈ ವರ್ಷದ ಸರ ಎಲ್ಲರಿಗೂ ಸುತ್ತಮುತ್ತ ಇದ್ದ ರೈತರಿಗೆಲ್ಲ ಅನುಕೂಲ ಸರ್. ಈಗ ಸಪೋಸ್ ಒಂದು 15 ದಿನ ಹಿಂದೆ ಸರ್, ಒಂದು ವಾರ ಆಯ್ತು ಸರ್, ಈಗ ರೈತರೆಲ್ಲ ಕಬ್ಬಿನ ಬೀಜ ಎಲ್ಲ ಇಟ್ಟಾರ ಸರ್. ಬಟ್ ಬೋರ್ TC ಹೋಗಿಬಿಟ್ಟು ಸರ್. ಆ ಟೈಮ್ದಾಗ ಸರ ಈಗ ರೈತರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಾಗ ಮೋಟ್ರ್ ಪಂಪ್ ಸೆಟ್ ಹಾಕೊಂಡು ಸರ್. ಇವಾಗೆಲ್ಲ ರೈತರೆಲ್ಲ ಭೂಮಿಗೆ ನೀರು ಹಾಸ್ಕೊಂಡಾರ ಸರ್. ಹಾಂ, ಕೆರೆ ಇತ್ತಂತ ಸರ್. ಈಗ ಸರೌಂಡಿಂಗ್ ಎಲ್ಲ ರೈತರೆಲ್ಲ ಬದುಕಿದಾರೆ ಸರ್. ಇಲ್ಲಾಂದ್ರೆ ಬೆಳೆ ಎಲ್ಲ ನಾಶ ಆಗ್ತದೆ.